ಹಳ್ಳಿಯಲ್ಲಿರುವ ಕೃಷಿ ಭೂಮಿಗಳನ್ನ ಮಾರಿ ಸಿಟಿಗೆ ಬಂದು ಜೀವನ ರೂಪಿಸೋದು ಅನಿವಾರ್ಯವಲ್ಲ. ಅದಕ್ಕಿಂತ ಹಳ್ಳಿ ಜೀವನವೇ ಲೇಸು. ಹಳ್ಳಿಯಲ್ಲಿ ಯಶಸ್ವಿಯಾಗಿ ಉದ್ಯಮ ನಡೆಸಿ ಇಲ್ಲೇ ಹಾಯಾಗಿರಬಹುದು. ಜೊತೆಗೆ ನಮ್ಮ ಹಳ್ಳಿಯ ಜೊತೆಗೆ ಉತ್ತಮ ಸಂಬಂಧ ಬೆಳೆಸಬಹುದು ಎಂದು ತೋರಿಸಿಕೊಟ್ಟಿದ್ದಾರೆ ಮಂಡ್ಯ ಜಿಲ್ಲೆಯ ತಂಡಸನಹಳ್ಳಿಯ 28 ವಯಸ್ಸಿನ ಯುವಕ ಕಾರ್ತಿಕ್. ಬಿಕಾಂ ಪದವೀಧರನಾಗಿರುವ ಕಾರ್ತಿಕ್ ಅವರು ತನ್ನ ಹಿರೀಕರ ಕಾಲದಿಂದಲೂ ನಡೆಸಿಕೊಂಡು ಬರುತ್ತಿದ್ದ ಆಲೆಮನೆಯನ್ನ ಮುಂದುವರೆಸಿ ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಆದಾಯ ಗಳಿಸಿ ಬೆಲ್ಲ ಉದ್ಯಮದಲ್ಲಿ ಯಶಸ್ವಿಯಾಗಿದ್ದಾರೆ. ಅಲ್ಲದೆ ಹಳ್ಳಿ ಬಿಟ್ಟು ಸಿಟಿ ಸೇರುತ್ತಿರುವ ಹಲವಾರು ಯುವಕರಿಗೆ ಮಾದರಿಯಾಗಿದ್ದಾರೆ.
ನಾವೊಂದು 5-6 ವರ್ಷದಿಂದ ಆಲೆ ಮನೆ ಓಡಿಸ್ತಾ ಇದೀವಿ. ಆಲೆ ಮನೆಯಿಂದ ಕಬ್ಬು ಕಟ್ಟಿಂಗ್ ಮಾಡಿ, ಬೆಲ್ಲ ಡೆವಲಪ್ ಮಾಡಿ ಮಾರ್ಕೆಟಿಂಗ್ ಮಾಡ್ತೀವಿ. ಚಿಕ್ಕದಿಂದ ವ್ಯವಸಾಯ ಮೇಲೆ ಇಂಟ್ರೆಸ್ಟು. ಎಜುಕೇಷನ್ ಏನು ಜಾಸ್ತಿ ಏನಿಲ್ಲ, BCom ಮುಗಿಸಿದ್ದೀವಿ. ಚಿಕ್ಕದಿಂದವೇ ಆಲ್ಮೋಸ್ಟ್ ಆಲೆ ಮನೆ, ಗದ್ದೆ, ದನ ಕರು ಈ ಥರ ಮೇಲೆ ಇಂಟ್ರೆಸ್ಟ್ ಜಾಸ್ತಿ. ಹಾಗಾಗಿ ಈ ಫೀಲ್ಡ್ ಇದು ಮಾಡಿದ್ವಿ. ಬಟ್ ಸಕ್ಸಸ್ ಸೆಕೆಂಡರಿ, ಫಸ್ಟು ಎಂಟ್ರಿ ಆಗಬೇಕು. ಸಕ್ಸಸ್ಸು ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ. ನಾವೇನೋ ಇನ್ನೇ ಸಕ್ಸಸ್ ಇಲ್ಲ, ಇನ್ನೇ ಮೂವಿಂಗಲ್ಲಿ ಇದ್ದೀವಿ, ಇನ್ನೇ ಫೈಟ್ ಮಾಡ್ತಾಯಿದ್ದೀವಿ. ಬಟ್ ಏನೋ ಒಂಥರ ಹ್ಯಾಪಿನೆಸ್ಸು ನಮ್ಮ ಮೇಲೆ ನಮಗೆ ಒಂಥರ ಇದೈತೆ.
ಆಲೆಮನೆ ನಡೆಸೋದು ಇಂದಿನ ಕಾಲಕ್ಕೆ ಸುಲಭವಲ್ಲ. ಮಂಡ್ಯದಲ್ಲಿ ಈಗಾಗಲೇ ಹಲವಾರು ಆಲೆಮನೆಗಳು ಮುಚ್ಚಿಕೊಂಡು ಬರುತ್ತಿವೆ. ಕೆಲಸ ಮಾಡಲು ಕಾರ್ಮಿಕರ ಕೊರತೆಯೂ ಸೇರಿದಂತೆ ಸರಿಯಾದ ಪ್ರಮಾಣದಲ್ಲಿ ಕಬ್ಬು ಸಿಗದೆ ಹಾಗೂ ಮಾರುಕಟ್ಟೆಯಲ್ಲಿ ಸರಿಯಾದ ಬೆಲೆ ಸಿಗದೆ ಬೆಲ್ಲ ತಯಾರಕರು ಬೇರೆ ಬೇರೆ ಉದ್ಯಮದ ಕಡೆಗೆ ಮುಖ ಮಾಡುತ್ತಿದ್ದಾರೆ. ಇದರಿಂದ ಕಬ್ಬು ಬೆಳೆಗಾರರು ಕೂಡ ನಷ್ಟ ಅನುಭವಿಸುತ್ತಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಕಾರ್ತಿಕ್ ಅವರು ಆಧುನಿಕ ಸ್ಪರ್ಶ ನೀಡಿ ಉತ್ತರ ಭಾರತದಿಂದ ಕಾರ್ಮಿಕರನ್ನ ಕರೆಸಿ ಬೆಲ್ಲ ತಯಾರಿಸಿ ಉತ್ತಮ ಆದಾಯವನ್ನ ಪಡೆಯುತ್ತಿದ್ದಾರೆ.
ಈಗ ಬೇರೆ ಯುವಕರು ಅಂದರೆ ಈಗ ಬೇರೆ ಈಗ ಇಂಜಿನಿಯರಿಂಗೇ ಮಾಡಿರ್ಬೋದು, ಒಂದು ಬೇರೆ ಡಿಗ್ರಿನೇ ಮಾಡಿರ್ಬೋದು. ಈಗ ಅವ್ರು ಕೂಡ 50,000 60,000ಗಿಂತ ಇವರು ಓನಾಗಿ ಮಾಡೋದು ನಾವು ತಿಂಗಳಿಗಿಲ್ಲೂ ಒಂದು 2 ಲಕ್ಷಕ್ಕಿಂತೇನು ಕಮ್ಮಿ ಏನಿಲ್ಲ, ದುಡಿಬೋದು. ಸುಮಾರು ಈ ಆಲಮನೆ 45 ವರ್ಷದಿಂದನೂ ಇದಿದೆ. ಬಟ್ ಹಿಂದೆ ಒಲೆ ರೂಪದಿಂದ ರಶ್ಚನ್ ತಳ್ಳಿ ಎಲ್ಲ ಮಾಡ್ತಿದ್ರು. ಈಗ ಬೇರೆ ಒಂದು ಆಧುನಿಕವಾಗಿ ಮಾಡಿ ಜಾಸ್ತಿ ಒಂದು ಪರ್ ಡೇ ಒಂದು 15ರಿಂದ 20 ಕ್ವಿಂಟಾಲ್ ಮೇಲೆ ತೆಗೆಯುವಂಥ ಪ್ರಾಡಕ್ಟ್. ಈಗ ಹಿಂದೆ 4 ಕ್ವಿಂಟಾಲ್ 5 ಕ್ವಿಂಟಾಲ್ ಕ್ಲೋಸು, ಇವತ್ತು 25ರಿಂದ 30 ಕ್ವಿಂಟಾಲು ಬೆಲ್ಲ ಬೀಳ್ತಾ ಇದೆ ಇದು.
ಹೇಗಿದೆ ಕಾರ್ತಿಕ್ ಅವರು ನಡೆಸುತ್ತಿರುವ ಆಲೆಮನೆ, ಕಬ್ಬಿನಿಂದ ಬೆಲ್ಲ ತಯಾರಿ ಹೇಗೆ ನಡೆಯುತ್ತೆ ಎಂಬುದನ್ನು ನೋಡೋಣ ಬನ್ನಿ.
ಬನ್ನಿ ಅಲ್ಲಿಗೆ ಹೋಗೋಣ.
ಫಸ್ಟ್ ಇಲ್ಲಿಂದ ಶುರು ಆಯ್ತಾರೆ. ಫಸ್ಟು ಕಬ್ಬು ಕಾಸಿ ಕಟ್ಟಿಂಗ್ ಮಾಡ್ತೀವಿ ಇಲ್ಲಿ, ಕ್ರಷಿಂಗ್ ಮಾಡಿ ಇಲ್ಲಿಂದ ಬನ್ನಿ ಹೆಂಗೆ ಟಿಫಿನ್ ಅಲ್ಲಿ ಜ್ಯೂಸ್ ಅದು ಅಲ್ಲಿ ಬಂದು ಒಳಗೆ ಹೋಯ್ತಾರೆ ಬಾಣಲಿ ತಗೆ. ಇದು ಬಂದು ರಸ್ ಬಂದು ಒಳಗಡೆ ದಯ್ಯಾಗಿ ಒಳಗಡೆ ಬರ್ತಾರೆ, ರಚ್ಚು ಒಳಗೆ ಬರ್ತಾರೆ, ಬಟ್ ಹಾಲು ಅಲ್ಲಿಗೆ ಹೋಯ್ತೈತೆ. ಬನ್ನಿ ಅದು ತೋರಿಸ್ತೀನಿ ಹಾಲೆಲ್ಲ ಹೋಯ್ತಾರೆ ಅಂತ. ಇದು ಬಂದು ಹಾಲು ಅಲ್ಲಿಗೆ ಬರ್ತಾರೆ. ಬೈ ಸ್ಟೆಪ್ ಬೈ ಸ್ಟೆಪ್ಸು ಒಂದೊಂದು ಪ್ರೊಸೆಸಿಂಗ್ ನಡೀತಾರೆ ಇಲ್ಲಿ. ಅಲ್ಲಿ ಫಿಲ್ಟ್ರ್ ಮಾಡ್ತಾರೆ, ಇಲ್ಲಿ ಸ್ಟೋರೇಜ್ ಮಾಡ್ಕೋತಾರೆ. ಕೊನೆಯಲ್ಲಿ ಫಸ್ಟು ಸ್ಟೋರೇಜ್ ಮಾಡ್ಕೋತಾರೆ, ಅದಾದಮೇಲೆ ಫಿಲ್ಟ್ರು ಇಲ್ಲಿ. ಇಲ್ಲಿ ಒಂಚೂರು ಏನಾರು ಅದು ಇದು ಸ್ಟೋರೇಜ್ ಮಾಡಿ ಮತ್ತೆ ಸ್ಟೋರೇಜ್ ಮಾಡ್ಕೋತಾರೆ. ಇಲ್ಲಿ ಫುಲ್ ಪ್ರೆಸೆಂಟ್ ಬೆಲ್ಲ ರೆಡಿ ಆಯ್ತಾರೆ. ಒಂದು 2 ಅವರ್ಸ್ ಫುಲ್ ಪ್ರೊಸೆಸಿಂಗಲ್ಲಿ 2 ಅವರ್ಸಲ್ಲಿ ಬೆಲ್ಲ ರೆಡಿ ಆಯ್ತಾರೆ. ಇಲ್ಲಿ ಬಿಸಿ ಆಲ್ಮೋಸ್ಟ್ ಕೋಲ್ಡ್ ಐತೆ ವೆದರು. ಈ ಟೈಮಲ್ಲಿ ಒಂಚೂರು ಜಾಸ್ತಿ ಬಿಸಿ ಮಾಡ್ಕೊಂಡು ಇದು ಮಾಡ್ತೀವಿ. ಇನ್ನೇ ವಿಂಟರ್ ಸೀಸನ್, ಈ ಸೀಸನಲ್ಲೆಲ್ಲ ಒಂದು ಇದ್ರ ಮೇಲೆ ಅದು ಕಬ್ಬಲ್ಲೆಲ್ಲ ಇವಾಗ ನೀರಂಶ ಜಾಸ್ತಿ ಐತೆ. ಇವಾಗ ಹಸಿ ಅಂತ ಬೇಗ ಬೇಗ ಇದು ಮೆಲ್ಟ್ ಆಗಲ್ಲ. ಇನ್ನೇ ವಿಂಟರ್ ಸೀಸನಲ್ಲೆಲ್ಲ ಒಂದು ಲೆವೆಲ್ಗೆ ಇದಾಯ್ತಾರೆ, ನೀಟಾಗಿ ಇದಾಯ್ತಾರೆ. ಇಲ್ಲಿ ಬೆಲ್ಲ ರೆಡಿ ಆಗತ್ತು. ಇಲ್ಲಿಂದ ಇಲ್ಲಿಗೆ ಇದು ಮಾಡ್ತೀವಿ, ಅಲ್ಲಿಂದ ಇಲ್ಲಿಗೆ ನಾವು ಇದು ಮಾಡ್ಕೊಂಡು ಇಲ್ಲೊಂಚೂರು ಒಂದು 10 ಮಿನಿಟ್ಸ್ ಡೈ ಮಾಡ್ಕೊಂಡು ಅಲ್ಲಿಂದ ಹಚ್ಚು ಮನೆ ಐತೆ, ಹಚ್ಚು ಮನೆಗೆ ಇದು ಮಾಡ್ತೀವಿ, ಫಿಲ್ಟ್ರ್ ಮಾಡ್ತೀವಿ. ಮನೇಲಿ ಒಂದು 20 ಮಿನಿಟ್ಸ್ಗೆಲ್ಲ ಡೈ ಆಯ್ತಾರೆ. ಮತ್ತು ಈ ಥರ ಪ್ಯಾಕಿಂಗ್ ಒಂದು ಟೈಮು 8 ಬಾಕ್ಸ್ ಪ್ಯಾಕ್ ಆಯ್ತಾರೆ ಒನ್ ಅವರ್ಗೆ. ಅಲ್ಲಿ ಡೈಲಿ ಒಂದು 80 ಇಲ್ಲೊಂದು 70 ಬಾಕ್ಸಸ್ ಪ್ಯಾಕ್ ಆಯ್ತಾರೆ. ಈ ಥರ ಪ್ಯಾಕ್ ಮಾಡಿದ್ದು ಅಂತ ಸ್ಟೋರೇಜ್ ಮಾಡ್ಬಿಟ್ಟು ಬೆಳಿಗ್ಗೆ ಮಾರ್ಕೆಟ್ಗೆ ಸೆಂಡ್ ಮಾಡ್ತೀವಿ, ಇಲ್ಲಾಂದರೆ ಇಲ್ಲೇ ಯಾರು ಬಂದೇ ಇದು ಮಾಡ್ತೀವಿ.